ನಮಸ್ತೆ ಆತ್ಮೀಯರೇ, ಇವತ್ತಿನ ವಿಷಯ ಕುರಿತು ವರನಿಗೆ ಕೊಡುವಂತಹ ವರದಕ್ಷಿಣೆ ಎನ್ನುವ ವಿಚಾರತ್ವದ ಬಗ್ಗೆ ಮಾತನಾಡುವಂಥದ್ದು. ಸಾಮಾನ್ಯವಾಗಿ ವರನಿಗೆ ನೀಡುವಂತಹ ದಕ್ಷಿಣೆಯನ್ನು ವರದಕ್ಷಿಣೆ ಅಂತ ಕರೀತಾರೆ. ಹೆಣ್ಣಿನ ತಂದೆ ತಾಯಿಗಳು ತಮ್ಮ ಯಥಾಶಕ್ತಿ ಆಗುವಷ್ಟು ಗಂಡಿಗೆ ವರದಕ್ಷಿಣೆ ಅನ್ನುವಂಥದ್ದು ನೀಡುವುದು. ಅದು ಹಣದ ರೂಪದಲ್ಲಾಗಿರ್ಬೋದು ಅಥವಾ ಬಂಗಾರದ ರೂಪದಲ್ಲಾಗಿರ್ಬೋದು. ಇದಕ್ಕಿಂತ ಮುಖ್ಯವಾದದ್ದು ಸ್ವತಃ ಅವರು ಸಾಕಿ ಸಲಹಿ ಬೆಳೆಸಿದ ತನ್ನ ಮಗಳನ್ನೇ ನೀಡುವಂಥದ್ದು. ಇದಕ್ಕಿಂತ ಮುಖ್ಯವಾದದ್ದು ಇನ್ನೇನಿದೆ? ಆ ಹೆಣ್ಣನ್ನೇ ಅವರು ನೀಡುತ್ತಿದ್ದಾರೆ ಅಂದರೆ ಇದಕ್ಕಿಂತ ಮುಖ್ಯ ಬಂಗಾರ ಅಥವಾ ಹಣ ಆಗುವಂಥದ್ದಲ್ಲ. ಅದಕ್ಕಾಗಿ ವರದಕ್ಷಿಣೆ ಎನ್ನುವಂಥದ್ದು ನೀವು ಕೇಳುವಂತಹ ಒಂದು ಇಚ್ಛೆಯೇ ಅಲ್ಲ. ಬದಲಿಗೆ ಈ ಕಾಲದಲ್ಲಿ ಹೆಣ್ಣು ಸಿಕ್ಕರೆ ಸಾಕಪ್ಪ ಅಂತ ಜನರು ಕಾಯ್ತಾ ಇರ್ತಾರೆ. ಅದರಲ್ಲೂ ವರದಕ್ಷಿಣೆ ಇಸ್ಕೊಳ್ಳೋದು ಕೂಡ ತಪ್ಪೇ. ಹಾಗಾಗಿ ವರದಕ್ಷಿಣೆ ಇಸ್ಕೋಬಾರ್ದ ಅಂತಂದರೆ ಬಲವಂತ ಮಾಡಬಾರ್ದು. ಆ ಹೆಣ್ಣಿನ ತಂದೆ ತಾಯಿಗಳಿಗೆ ಅವರಿಂದ ಎಷ್ಟಾಗತ್ತೋ ಅಷ್ಟು ಪಡೆದುಕೊಳ್ಳುವುದು, ಅಷ್ಟಾದರೆ ಸಾಕು. ನಿಮಗೆ ಬೇಕಾಗಿರೋದು ಹೆಣ್ಣು, ಅದರ ಹೊರತು ಅವರ ಹಣ ಅಥವಾ ಆಸ್ತಿ ಅಥವಾ ಮತ್ತಿನ್ನೇನೋ ದೊಡ್ಡದಾದ ಬಂಗಾರ ಅಂತಹ ಬಯಕೆಗಳಿದ್ದರೆ ನೀವು ಬಡವರ ಮನೆ ಹತ್ರ ತಿರುಗು ನೋಡಲೇಬೇಡಿ, ಅವರ ಮನೆಯಲ್ಲಿ ಹೆಣ್ಣನ್ನು ಕೇಳಲೂಬೇಡಿ. ನಿಮಗೆ ಜಾಸ್ತಿ ವರದಕ್ಷಿಣೆ ಬೇಕು ಅನಿಸಿದರೆ ನಿಮಗೆ ತಕ್ಕ ಮನೆತನವನ್ನು ನೋಡಿಕೊಂಡು ನಿಮಗೆ ಎಷ್ಟಾಗುತ್ತೋ ಅಷ್ಟು ಕೇಳಿಕೊಂಡು ನೀವು ಅಲ್ಲೇ ಸುಖವಾಗಿರಿ. ನಿಮಗೆ ಜಾಸ್ತಿ ವರದಕ್ಷಿಣೆಯೂ ಬೇಕು, ಸಂಸ್ಕಾರವಂತ ಹೆಣ್ಣು ಮಕ್ಕಳು ಬೇಕಂದರೆ ಅದು ಆಗೋದಿಲ್ಲ. ಯಾಕಂದರೆ ಬಡವರು ಅವರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನೀಡಿ ಮದುವೆನ ಮಾಡಿಸಿಕೊಡುವಂಥವರು ಇರುತ್ತಾರೆ. ಅದಕ್ಕಾಗಿ ವರದಕ್ಷಿಣೆಗೆ ಹೆಚ್ಚು ಆಸೆ ಪಡಬೇಡಿ. ಈ ಕಾಲದಲ್ಲಿ ವರದಕ್ಷಿಣೆ ಅಲ್ಲ, ಹೆಣ್ಣು ಸಿಗೋದು ಕಷ್ಟ ಆಗಿದೆ. ಅದಕ್ಕಾಗಿ ಆ ಹೆಣ್ಣಿಗಿಂತ ಮುಖ್ಯವಾಗಿರೋದು ವರದಕ್ಷಿಣೆ ಏನಲ್ಲ. ನಿಮಗೆ ವರದಕ್ಷಿಣೆ ಬೇಕಾದರೆ ನಿಮಗೆ ಅಂತಹ ವರದಕ್ಷಿಣೆ ಕೊಡುವಂತಹ ಮನೆಗಳಲ್ಲಿ ನೀವು ನಿಮ್ಮ ಹೆಜ್ಜೆಯನ್ನು ಇಡಿ. ಬಡವರ ಮನೆಗೆ ಹೋಗಿ ನನಗೆ ಹೆಣ್ಣು ಬೇಕು, ನಾನು ಕೇಳಿದಷ್ಟು ಹಣನೂ ವರದಕ್ಷಿಣೆನೂ ಬೇಕಂದರೆ ಅದು ಆಗೋದಿಲ್ಲ. ಸಾಮಾನ್ಯವಾಗಿ ನೀವೇ ಯೋಚನೆ ಮಾಡಿ, ಈ ಕಾಲದಲ್ಲಿ ಬಂಗಾರ ಎಷ್ಟು ಬೆಲೆಯುಳ್ಳದ್ದು. ಅದರಲ್ಲೂ ಹೆಣ್ಣಿನ ತಂದೆ ತಾಯಿಗಳು ಬಡವರು ಇರುವಂಥದ್ದು, 3-4 ಹೆಣ್ಮಕ್ಳು ಇರ್ತಾರೆ. ಅವರಿಗೆ ಅವರು ದುಡ್ದು ಅವರಿಗೆ ಮದುವೆ ಮಾಡಿಸೋದೇ ಕಷ್ಟ ಆಗಿರುವಾಗ ನಿಮಗೆ ಅದರಲ್ಲೂ ಅವರ ಯಥಾಶಕ್ತಿ ಆಗುವಷ್ಟು ವರದಕ್ಷಿಣೆ ಕೊಟ್ಟು ನಾನು ಮದುವೆ ಮಾಡ್ತೀನಪ್ಪ, 4 ಜನರಂತೆ ನಿಮ್ಮ ಜೊತೆ ನೀವು ಸುಖವಾಗಿ ಚೆನ್ನಾಗಿ ಬಾಳಿ ಬದುಕಿ ತೋರಿಸಿದರೆ ಸಾಕು ಅಂತಹ ಹೇಳುವ ಅಂತಹ ಮನೆಗಳಲ್ಲಿ ನಿಮಗೆ ಹೆಣ್ಣಿಗಿಂತ ಮುಖ್ಯವಾಗಿ ಬಂಗಾರ, ಒಡವೆ, ಹಣನೇ ಮುಖ್ಯವಾದರೆ ಇಂತಹ ಮನೆಗಳಲ್ಲಿ ಕಾಲಿಡಬೇಡಿ. ಅರ್ಥ ಆಯ್ತಾ? ಅದಕ್ಕೆ ಹೇಳ್ತಾ ಇರೋದು, ವರದಕ್ಷಿಣೆ ಎನ್ನುವಂಥದ್ದು ಮುಖ್ಯವಲ್ಲ. ಅದು ಈಗ ವರದಕ್ಷಿಣೆ ತಗೊಳ್ಳೋದು ಕೂಡ ತಪ್ಪೇ. ಅದರಲ್ಲೂ ಬಡವರ ಮನೆಯಲ್ಲಿ ಹೆಚ್ಚಿಗೆ, ಬಡವರು ಶ್ರೀಮಂತರು, ಅದು ವರದಕ್ಷಿಣೆ ಎನ್ನುವಂಥದ್ದು ವರದಕ್ಷಿಣೆನೇ, ಅದನ್ನು ತೆಗೆದುಕೊಳ್ಳುವುದೇ ತಪ್ಪು ಈ ಕಾಲದಲ್ಲಿ. ಅದರಲ್ಲೂ ಹೆಣ್ಣಿನ ತಂದೆ ತಾಯಿಗಳು ಯಥಾಶಕ್ತಿ ಎಷ್ಟಾಗುತ್ತೋ ಅಷ್ಟು ಕೊಟ್ಟರೆ ಮಾತ್ರ ನೀವು ಇಸ್ಕೊಳ್ಳುವಂಥದ್ದು. ಅದರ ಬದಲು ಬಲವಂತವಾಗಿ ನೀವು ನನಗೆ ಇಷ್ಟೇ ಬೇಕು ಇಷ್ಟೇ ಬೇಕು ಅನ್ನುವಂಥದ್ದಾಗಿದ್ದರೆ ಬಡವರ ಮನೆ ಹತ್ರ ಕಾಲು ಇಡಬೇಡಿ. ನಿಮಗೆ ವರದಕ್ಷಿಣೆ ಅನ್ನುವಂಥದ್ದು ಸಿಗಲ್ಲ. ಅವರು ಎಷ್ಟು ಕೊಡ್ತಾರೋ ಅಷ್ಟರಲ್ಲೇ ನೀವು ತೃಪ್ತಿಪಟ್ಟು ನೀವು ಮದುವೆ ಅನ್ನುವಂಥದ್ದಾಗಿ ಸುಖವಾಗಿ ನಿಮ್ಮ ಜೀವನ ಇರುವಷ್ಟರಲ್ಲೇ ನಡೆಸುವಂಥದ್ದು. ಈಗ ಕೆಲವರು ಶ್ರೀಮಂತರಿರ್ತಾರೆ, ನಾನು ಶ್ರೀಮಂತ ಇದ್ದೀನಿ, ನನ್ನ ಹತ್ರ ಬಂಗಲೆ ಇದೆ, ಕಾರಿದೆ, ಅದರ ತಕ್ಕಂತೆ ಬಡವರ ಮನೆಗೆ ಬಂದು ನಿಮ್ಮ ಹೆಣ್ಣು ಕೊಡಿ, ನಮ್ಮ ಅಂತಸ್ತಿಗೆ ತಕ್ಕಂತೆ ನೀವು ವರದಕ್ಷಿಣೆಯನ್ನು ಕೊಡಿ ಅಂದರೆ ಅದು ಸಾಧ್ಯವಾಗೋದಿಲ್ಲ. ಯಾಕಂದರೆ ಅವರ ಬಡವರ ಅವರ ಮನೆ ತಕ್ಕಂತೆ ಅವರು ನೀಡುವಂತಹ ರೀತಿ ಅವರದ್ದಾಗಿದ್ದರೆ, ನೀವು ನಿಮ್ಮ ತಕ್ಕಂತೆ ಕೇಳುವಂತಹ ರೀತಿ ನಿಮ್ಮದಾಗಿದ್ದರೆ ನಿಮ್ಮ ತಕ್ಕಂತೆ ಇರುವಂತಹ ಜನರ ಬಳಿ ಹೋಗಿ ನೀವು ಕೇಳಿ. ಅದರ ಬದಲು ಬಡವರ ಮನೆ ಹತ್ರ ಬಂದು ನಾವು ಕೇಳಿದಷ್ಟು ನೀವು ಕೊಡಿ ಅಂದರೆ ಅದು ಸಾಧ್ಯವಾಗೋದಿಲ್ಲ. ಇದು ತಪ್ಪು ಕೂಡ ಹೌದು. ಅದಕ್ಕಾಗಿ ಇಂತಹ ಅಸಂಬದ್ಧ ಕೆಲಸಗಳನ್ನು ಮಾಡಬೇಡಿ. ದಯವಿಟ್ಟು ಎಷ್ಟಾಗುತ್ತೋ ಅಷ್ಟು ನೀವು ತಿಳಿದುಕೊಳ್ಳುವಂತಹ ಪ್ರಯತ್ನ ಮಾಡಿ. ವರದಕ್ಷಿಣೆ ತೆಗೆದುಕೊಳ್ಳುವುದು ತಪ್ಪು. ಅದು ಎಷ್ಟು ಕೊಡ್ತಾರೋ ಅಷ್ಟನ್ನೇ ಸ್ವೀಕರಿಸಿ ಇರುವುದರಲ್ಲೇ ಚೆನ್ನಾಗಿ ಬದುಕಿ ಬಾಳುವುದನ್ನು ಕಲಿತುಕೊಳ್ಳಿ. ಎಲ್ಲರೂ ಅರ್ಥ ಮಾಡಿಕೊಳ್ಳಿ. ಧನ್ಯವಾದಗಳು.